ಶಿವಮೊಗ್ಗ ಫ್ರೀಡಂ ಪಾರ್ಕ್ಗೆ ಅಲ್ಲಮಪ್ರಭು ಹೆಸರು ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ನಿರ್ಧಾರಕ್ಕೆ ಬಸವಕೇಂದ್ರದ ಬಸವ ಮರುಳಸಿದ್ಧ ಶ್ರೀಗಳು ಸ್ವಾಗತವನ್ನು ಕೋರಿದ್ದಾರೆ. ಅನುಭವ ಮಂಟಪದ ಮೊದಲ ಅಧ್ಯಕ್ಷರಾಗಿದ್ದವರು, ಫಸ್ಟ್ ಪ್ರೆಸಿಡೆಂಟ್ ಆಫ್ ಅನುಭವ ಮಂಟಪ, ಅದು ಅಲ್ಲಮಪ್ರಭು. ಅಲ್ಲಮಪ್ರಭು ಅವರು ಹುಟ್ಟಿದ್ದು ಶಿವಮೊಗ್ಗದ ಶಿಕಾರಿಪುರದಲ್ಲಿ. ಆದರೆ ಅಲ್ಲಮಪ್ರಭು ಅವರ ಹೆಸರಲ್ಲಿ ಅವರು ಹುಟ್ಟಿದಂಥ ನೆಲದಲ್ಲೇ ಒಂದೇ ಒಂದು ಸ್ಮಾರಕ ಇರಲಿಲ್ಲ. ಇದೀಗ ಅವರ ಹೆಸರನ್ನಿಡೋದು ಸೂಕ್ತ ಅಂತ CM ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ. ಮಠಾಧೀಶರ ಪರವಾಗಿ ಧನ್ಯವಾದವನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿ ಬಸವಕೇಂದ್ರ ಶ್ರೀಗಳು ಹೇಳಿದ್ರು. ಅಲ್ಲಮ ಹುಟ್ಟಿದ ನೆಲದಲ್ಲೇ ಅಲ್ಲಮನ ಹೆಸರನ್ನು ಇಡದೆ ಇನ್ಯಾರ ಹೆಸರಪ್ಪ ಇಡಬೇಕು? ಒಂದು ಸ್ಮಾರಕ ಇಲ್ಲ, ಅಲ್ಲಮನ ನೆನೆಸ್ಕೊಳ್ಳುವಂಥ ಒಂದು ಸ್ಮಾರಕ ಇಲ್ಲ. ಶಿಕಾರಿಪುರ ಆ ಭಾಗದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಅನುಭವ ಮಂಟಪದ ಫಸ್ಟ್ ಪ್ರೆಸಿಡೆಂಟ್ ಅವರು, ಮೊದಲ ಅಧ್ಯಕ್ಷರು. ಅನುಭವ ಮಂಟಪ ಅನೇಕ ವಿಚಾರದಲ್ಲಿ ಅದು ಮೊದಲು, ಹಲವು ಮೊದಲುಗಳ ತಾಣ ಅದು ಅನುಭವ ಮಂಟಪ. ದೊಡ್ಡ ವಿಚಾರ ವೇದಿಕೆ ಅದು. ಅದನ್ನು ಬಿಟ್ಟು ಇನ್ನೇನಿದೆ? 12ನೇ ಶತಮಾನ, ಅದನ್ನು ಬಿಟ್ಟು ಇನ್ನೇನು? 12ನೇ ಶತಮಾನ ಅಂದರೆ ಅನುಭವ ಮಂಟಪ ಅಂತ ನಮಗೆ ಹಾಗೆ ಬಂದುಬಿಡ್ಬೇಕದು, ಜೊತೆಗೆ ಬಂದುಬಿಡ್ಬೇಕದು. ಸೊ ಅಂಥ ಅನುಭವ ಮಂಟಪದ ಮೊದಲ ಅಧ್ಯಕ್ಷರ ಹೆಸರು ಅವರು ಹುಟ್ಟಿದಂಥ ನೆಲದಲ್ಲೇ ಇಡದೇ ಇದ್ದರೆ ಇನ್ಯಾರಪ್ಪ ಇಡ್ತಾರೆ ಅಂತ ಹೇಳಿ ಬಸವ ಮರುಳಸಿದ್ಧ ಶ್ರೀಗಳು ಕೂಡ ಹೇಳಿದ್ದಾರೆ.
ಹುಟ್ಟಿದ್ದು ಕನ್ನಡ ಪ್ರಥಮ ಅನುಭಾವಿ ಕವಿ, ಬಯಲು ತತ್ವವನ್ನು ಕನ್ನಡಕ್ಕೆ ಕೊಟ್ಟಂತಹ ಪ್ರಥಮ ದಾರ್ಶನಿಕ ಹಾಗೂ ವಿಶ್ವಗುರು ಬಸವಣ್ಣನವರು ಸ್ಥಾಪಿಸಿದ ಶೂನ್ಯಪೀಠದ ಪ್ರಥಮ ಅಧ್ಯಕ್ಷ, ಅನುಭವ ಮಂಟಪದ ಮೊದಲ ಅಧ್ಯಕ್ಷ, ಪ್ರಜಾಪ್ರಭುತ್ವದ ಪಿತಾಮಹ ಅಂತೇಳಿ ಹೆಸರು ಮಾಡಿಕೊಂಡಿರ್ತಕ್ಕಂತಹ ಅನುಭವ ಮಂಟಪದ ಮೊದಲ ಅಧ್ಯಕ್ಷರಾಗಿದ್ದಂತಹ ಅಲ್ಲಮಪ್ರಭುದೇವರು ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬೆಳ್ಳಿಗಾವಿಯಲ್ಲಿ. ಆ ಪ್ರಭುದೇವರ ಹೆಸರಿನಲ್ಲಿ ಬೆಳ್ಳಿಗಾವಿಯಲ್ಲಿ ಹೊರತುಪಡಿಸಿದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಸ್ಮಾರಕಗಳಿಲ್ಲ ಅನ್ನುವಂತಹ ಕೊರಗು ನಮ್ಮನ್ನ ಬಹಳ ದಿನದಿಂದ ಕಾಡ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ 2019ರ ಜನವರಿಯಲ್ಲಿ ನಡೆದಂತಹ ಶಿವರಾತ್ರೀಶ್ವರ ಜಯಂತಿಯ ಶುಭ ಸಂದರ್ಭದಲ್ಲಿ ಶಿವಮೊಗ್ಗ ನಗರದ ಹಳೆ ಜೈಲು ಆವರಣಕ್ಕೆ ಅಲ್ಲಮಪ್ರಭು ಬೈಲು ಅಂತ ಹೇಳಿ ನಾವೆಲ್ಲರೂ ಕೂಡ ಕರೆದು ಸಂಭ್ರಮವನ್ನು ವ್ಯಕ್ತಪಡಿಸಿದ್ವಿ. ಆದರೆ ಅದು ಅಧಿಕೃತವಾಗಿ ದಾಖಲಾಗಿರಲಿಲ್ಲ. ಇವತ್ತು ಶಿವಮೊಗ್ಗ ನಗರದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ, ಸರ್ಕಾರದ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅಲ್ಲಮಪ್ರಭುದೇವರ ಹೆಸರನ್ನ ಈ ಹಳೆ ಜೈಲು ಆವರಣಕ್ಕೆ ಇಡೋದು ಸೂಕ್ತ ಅನ್ನುವಂಥ ಘೋಷಣೆಯನ್ನು ಮಾಡಿರುವಂಥದ್ದು ನಮಗೆಲ್ಲ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಹೀಗೆ ಪ್ರಭುದೇವರ ಹೆಸರನ್ನ ಆ ಒಂದು ಹಳೆ ಜೈಲು ಆವರಣಕ್ಕಿಡುವಂತ ಒಂದು ತೀರ್ಮಾನವನ್ನು ಕೈಗೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಮಠಾಧಿಪತಿಗಳ ಪರವಾಗಿ ಮತ್ತು ಸಮಾಜ ಬಾಂಧವರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ನವೀನ್ ಪುರದಾಳ್ ಇದ್ದಾರೆ. ನವೀನ್ ಪುರದಾಳ್, ಫ್ರೀಡಮ್ ಪಾರ್ಕ್ಗೆ, ಶಿವಮೊಗ್ಗದ ಫ್ರೀಡಮ್ ಪಾರ್ಕ್ಗೆ ಅಲ್ಲಮಪ್ರಭು ಹೆಸರ ಅಥವಾ ಚಂದ್ರಶೇಖರ್ ಆಜಾದ್ ಹೆಸರ ಅಂತ ಬರ್ತಾ ಇತ್ತು. ಅಲ್ಲಿ ಶಾಸಕರೊಬ್ಬರು ಮಾತಾಡ್ತಾ ಇದ್ರು, ನ್ಯಾಯಾಲಯದಲ್ಲಿ ಚಂದ್ರಶೇಖರ್ ಆಜಾದ್ ನಿಮ್ಮ ಮನೆ ಯಾವುದು ಅಂತ ಹೇಳಿದ್ರೆ ಜೈಲ್ ಅಂತ ಹೇಳಿದ್ರು, ನನ್ನ ತಂದೆ ಹೆಸರು ಅಂತ ಕೇಳಿದ್ರೆ ಸ್ವಾಧೀನ ಅಂತ ಹೇಳಿದರು, ಜೊತೆಗೆ ನಿನ್ನ ಹೆಸರೇನಪ್ಪ ಅಂದರೆ ಆಜಾದ್ ಅಂತ ಹೇಳಿದರು ಅಂತ ಹೇಳಿ. ಚಂದ್ರಶೇಖರ್ ಆಜಾದ್ ಯಾವತ್ತೂ ಬ್ರಿಟಿಷ್ ಪೊಲೀಸರಿಂದ ಹಿಡಿಯಲ್ಪಡಲಿಲ್ಲ. ಶಾಸಕರು ಬಹುಶಃ ಅದನ್ನು ತಪ್ಪಾಗಿ ಉಲ್ಲೇಖ ಮಾಡಿದ್ರು ಅಂತ ಕಾಣುತ್ತೆ. ಇರಲಿ, ಚನ್ನಬಸಪ್ಪ ಅವರು ಮಾತಾಡ್ತಾ ಇದ್ದರು, ಅವರು ಕೋರ್ಟಲ್ಲಿ ಹೋಗಿ ಆ ಥರ ಹೇಳಿದ್ರು ಅಂತ ಹೇಳಿ, ಅದು ಅವರ ಕೋರ್ಟ್ ಅಷ್ಟೇ. ಯಾರ್ದು? ಚಂದ್ರಶೇಖರ್ ಆಜಾದ್ ಅವರ ಕೋರ್ಟ್. ಚಂದ್ರಶೇಖರ್ ಆಜಾದ್ ಯಾವತ್ತೂ ಕೂಡ ಒಂದು ಬುಲೆಟನ್ನು ಸಪ್ರೇಟಾಗಿ ಇಟ್ಕೊಂಡಿದ್ರು ಅವರು, ಒಂದೇ ಒಂದು ಬುಲೆಟು. ಅಕಸ್ಮಾತ್ ನನ್ನನ್ನು ಬ್ರಿಟಿಷರು ಯಾವತ್ತೂ ಹಿಡಿಯೋಕ್ಕಾಗಲ್ಲ, ಒಂದು ವೇಳೆ ಹಿಡಿಯೋ ಪರಿಸ್ಥಿತಿ ಬಂದರೆ ನಾನಂತೂ ಅವ್ರಿಗೆ ಜೀವ ಸಹಿತ ಸಿಗಲ್ಲ ಅಂತೇಳಿ ಅವ್ರು ಶೂಟ್ ಮಾಡ್ಕೊಂಡು ಸತ್ತು ಹೋಗ್ತಾರೆ, ಒಂದು ಪಾರ್ಕಲ್ಲಿ ಸತ್ತು ಹೋಗ್ತಾರೆ ಅವರು. ಇರಲಿ, ಇವರು ಕೋರ್ಟಲ್ಲಿ ಬಂದಿದ್ದರು, ವಿಚಾರಣೆ ಮಾಡಿದ್ರು, ಆವಾಗ ಚಂದ್ರಶೇಖರ್ ಆಜಾದ್ ಈ ಥರ ಹೇಳಿದ್ರು ಅಂತಲ್ಲ, ಅವರು ಬೇರೆ ಕಡೆಯ ಉಲ್ಲೇಖ ಅದು. ಅವ್ರನ್ನ ಯಾವತ್ತೂ ಬ್ರಿಟಿಷರು ಹಿಡಿಯೋಕ್ಕಾಗಲಿಲ್ಲ. ಅದು ಚಂದ್ರಶೇಖರ್ ಆಜಾದ್ ಅವರ ಗ್ರೇಟ್ನೆಸ್ಸು. ಇರಲಿ, ಇದೀಗ ಚಂದ್ರಶೇಖರ್ ಆಜಾದ್ ಮತ್ತು ಬಸವ ಮರುಳಸಿದ್ಧ ಶ್ರೀಗಳ ಹೇಳಿಕೆ, ಸಿದ್ದರಾಮಯ್ಯ ಅವರ ಹೇಳಿಕೆ, Madhu Bangarappa ಅವರ ಹೇಳಿಕೆ ಏನು ಚರ್ಚೆ ಹುಟ್ಟಾಕ್ತಾ ಇದೆ ಅಂತ?
ಹೌದು ರಮಾಕಾಂತ್, ಪ್ರಮುಖವಾಗಿ ಶಿವಮೊಗ್ಗದ ಹೃದಯ ಭಾಗದಲ್ಲಿರುವಂತಹ ಫ್ರೀಡಂ ಪಾರ್ಕ್ನ ಹೆಸರಿನ ವಿಚಾರಕ್ಕೆ ಈಗ ಒಂದಷ್ಟು ರಾಜಕೀಯ ಜಟಾಪಟಿ ಶುರುವಾಗಿರುವಂತದ್ದು. ಪ್ರಮುಖವಾಗಿ ಶಿವಮೊಗ್ಗದ ಹಳೆ ಜೈಲು ಇದ್ದಂತಹ ಜಾಗ ಅದು, ಶಿವಮೊಗ್ಗದ ಹೃದಯ ಭಾಗದಲ್ಲಿರುವಂತಹ ಆ ಒಂದು ಜಾಗವನ್ನ ಈ ಹಿಂದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅವನು ಇಲ್ಲಿನ ಎಲ್ಲರೂ ಕೂಡ ನಾಯಕರುಗಳು ಎಲ್ಲರೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ಅದರ ಪರಿಣಾಮವಾಗಿ ಗೃಹ ಇಲಾಖೆಯಿಂದ ಸರಿಸುಮಾರು 10 ಎಕರೆಗೂ ಅಧಿಕ ಜಾಗವನ್ನ ಸಾರ್ವಜನಿಕ ಉಪಯೋಗಕ್ಕಾಗಿ, ಅಂದ್ರೆ ಈ ರೀತಿಯ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಶಿವಮೊಗ್ಗ ನಗರದಲ್ಲಿ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ಈ ಒಂದು ಜಾಗವನ್ನ ಗೃಹ ಇಲಾಖೆಯಿಂದ ಕಾಂಗ್ರೆಸ್ ಸರ್ಕಾರ ಹಸ್ತಾಂತರವನ್ನ ಮಾಡಿತ್ತು. ಆ ನಂತರದಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ BSY CM ಆಗಿದಂತಹ ಅವಧಿಯಲ್ಲಿ ಸರಿಸುಮಾರು 10 ಕೋಟಿಗೂ ಹೆಚ್ಚು ವೆಚ್ಚವನ್ನ ಮಾಡಿ ಆ ಒಂದು ಜಾಗವನ್ನ ಅಭಿವೃದ್ಧಿ ಪಡಿಸ, ಅಂದ್ರೆ ನೆಲಸಮ ಮಾಡೋದಿರ್ಬೋದು, ಸ್ಟೇಜ್ಗಳ ನಿರ್ಮಾಣ ಇರ್ಬೋದು, ಒಂದಷ್ಟು ಪಾರ್ಕಿಂಗ್ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡಿ ಅದಕ್ಕೊಂದು ಸುಸಜ್ಜಿತವಾದಂತಹ ಒಂದು ಕಟ್ಟಡ ಏನು ವ್ಯವಸ್ಥೆಯನ್ನ ಮಾಡೋ ಕೆಲಸವನ್ನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಕೂಡ ಒಂದಷ್ಟು ಹೆಸರುಗಳು ಆ ಒಂದು ಪಾರ್ಕಿಗೆ ಕೇಳಿ ಬಂದಿದ್ದು. ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಕೂಡ ಚಂದ್ರಶೇಖರ್ ಆಜಾದ್ ಪಾರ್ಕ್ ಅನ್ನ ಹೆಸರನ್ನ ಇಡ್ತೇವೆ ಅನ್ನೋ ಮಾತನ್ನ ಕೂಡ ಕೇಳಿ ಬಂದಿದ್ರು. ಆದ್ರೆ ಅಂದಿನಿಂದಲೂ ಕೂಡ ಆ ಒಂದು ಜಾಗವನ್ನ ಫ್ರೀಡಂ ಪಾರ್ಕ್ ಅಂತಾನೆ ಕೂಡ ಕರಿತಾ ಇರುವಂತದ್ದು. ಆದ್ರೆ ಇದೀಗ ನಿನ್ನೆ ಕಾರ್ಯಕ್ರಮದಲ್ಲಿ Madhu Bangarappa ನವರು ಈ ಒಂದು ಏನು ಫ್ರೀಡಂ ಪಾರ್ಕ್ಗೆ ಏನು ಅಲ್ಲಮ ಪ್ರಭು ಅವರ ಹೆಸರನ್ನ ಇಡಬೇಕು ಅಂತ ಪ್ರಸ್ತಾಪವನ್ನ ಮಾಡ್ತಾರೆ, ಸಿಎಂ ಅವರ ಮುಂದೆ ಮನವಿಯನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಬಿಜೆಪಿಯ ಶಾಸಕ ಎಸ್.ಎನ್. ಚನ್ನಬಸಪ್ಪನವರು ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಕೂಡ ಅಲ್ಲಮ ಪ್ರಭು ಅವರ ಹೆಸರನ್ನ ಇಡಬಾರ್ದು, ಪ್ರಮುಖವಾಗಿ ಅಲ್ಲಿ ಚಂದ್ರಶೇಖರ್ ಆಜಾದ್ ಅವರ ಹೆಸರನ್ನ ಇಡಬೇಕು ಅಂತ ಹಿಂದೆನೆ ಕೂಡ ಒಂದಷ್ಟು ಘೋಷಣೆಯನ್ನ ಯಡಿಯೂರಪ್ಪನವರು ಮಾಡಿದ್ರು. ಹಾಗಾಗಿ ಆ ಹೆಸರನ್ನ ಇಡಬೇಕು ಅಂತೇಳಿ ಸಿಎಂಗೆ ಮನವಿಯನ್ನ ಕೂಡ ಮಾಡ್ಕೊಳ್ತಾರೆ. ಪ್ರಮುಖವಾಗಿ ಸಿಎಂ ಅವರು ಅದೇ ಈ ಒಂದು ಇಬ್ಬರ ಮನವಿಯನ್ನ ಏನು ಪುರಸ್ಕಾರ ಮಾಡಿ ಪ್ರಮುಖವಾಗಿ ಅಲ್ಲಿ ಅಂದ್ರೆ Madhu Bangarappa ನವರ ಮನವಿಯನ್ನು ಪುರಸ್ಕಾರ ಮಾಡಿ ಆ ಒಂದು ಫ್ರೀಡಂ ಪಾರ್ಕ್ಗೆ ಇದೇ ಜಿಲ್ಲೆಯಲ್ಲಿ ಹುಟ್ಟಿರುವಂತಹ ದಾರ್ಶನಿಕ, ವಚನಕಾರ ಮತ್ತೆ ಅನುಭವ ಮಂಟಪದ ಮೊದಲ ಅಧ್ಯಕ್ಷರಾಗಿದ್ದಂತ ಅಲ್ಲಮ ಪ್ರಭುವನ ಹೆಸರನ್ನ ಇಡಕ್ಕೆ ನಾನು ಸೂಕ್ತ ಒಂದು ನಿರ್ಧಾರವನ್ನ ಮಾಡ್ತೇನೆ.
Okay
ಯಾಕಂದ್ರೆ ಇಲ್ಲಿದ್ದಂತ ಈ ಒಂದು ಸಿಎಂ ನಿರ್ಧಾರವನ್ನ ಬಸವಕೇಂದ್ರ ಮರುಳಸಿದ್ಧ ಸ್ವಾಮೀಜಿಗಳು ಕೂಡ ಸ್ವಾಗತವನ್ನ ಮಾಡಿರುವಂತದ್ದು. ಶಿವಮೊಗ್ಗ ಜಿಲ್ಲೆಯಲ್ಲಿ ಹುಟ್ಟಿರುವಂತಹ ಅಲ್ಲಮ ಪ್ರಭು ಅವರ ಹೆಸರನ್ನ ಎಲ್ಲೂ ಕೂಡ ನಾವು ಸ್ಮಾರಕಗಳಾಗ್ಲಿ ಯಾವುದನ್ನು ಕೂಡ ನೋಡಿಲ್ಲ. ಹಾಗಾಗಿ ಸಿಎಂ ನಿರ್ಧಾರ ಸ್ವಾಗತವಾದ್ದು. ಹಾಗಾಗಿ ಆ ಒಂದು ಏನು ಫ್ರೀಡಂ ಪಾರ್ಕ್ಗೆ ಅಲ್ಲಮ ಪ್ರಭು ಅವರ ಹೆಸರನ್ನ ಇಡಬೇಕು ಅಂತ ಸ್ವಾಮೀಜಿಗಳು ಕೂಡ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು.
okay,
ರಮಾಕಾಂತ್.
thank you Naveen.